Hi guys, welcome back to my YouTube channel. ನಾನಿವತ್ತು ಮನೆಯಲ್ಲಿ ಸೊಳ್ಳೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ನಾನು ಮನೇಲಿ ಏನು ಹೋಮ್ ರೆಮಿಡಿ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ನಾವು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ಒಣಗಿದ ಬೇವಿನ ಸೊಪ್ಪಿನ ಎಲೆಗಳಿವು, ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ, ಸ್ವಲ್ಪ ಈರುಳ್ಳಿ ಸಿಪ್ಪೆ ಎಲ್ಲ ತೊಗೊಂಡಿದ್ದೀನಿ. ಚೆನ್ನಾಗೆಲ್ಲ ಇದು ಒಣಗಿಸ್ ಮಾಡಿಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಬೇಕು. ಇದಕ್ಕೆ ನಾನು ಇನ್ನೂ ಏನೇನು ಹಾಕ್ತೀನಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ಹಾಕೋದ್ರಿಂದ ಮನೆಯಲ್ಲಿ ಸೊಳ್ಳೆಗಳೆಲ್ಲ ಹೋಗುತ್ತಾ ಇಲ್ವಾ ಅಂತಂದರೆ ನಾನು ನಿಮ್ಮ ಹತ್ರ ಒಂದು ಚಾಲೆಂಜ್ ತೊಗೊತಾ ಇದ್ದೀನಿ. ನಾನು ಇದನ್ನು ಒಂದು ವ್ಲಾಗ್ ನೋಡಿ ನಾನು ಇದನ್ನು ಮಾಡ್ತಾ ಇರೋದು. ಇದನ್ನು ನಾನೊಂದು ಸಲ ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮನೇಲಿ ತುಂಬಾ ಸೊಳ್ಳೆ ಆಗಿತ್ತು, ಸಣ್ಣ ಸಣ್ಣ ಸೊಳ್ಳೆಗಳು ಜಾಸ್ತಿ ಆಗಿದೆ. ಇದರಿಂದ ಏನು ಪರಿಣಾಮ ಆಗುತ್ತೆ ಅಂದ್ಬಿಟ್ಟು ನಿಮಗೂ ಕೂಡ ಗೊತ್ತಾಗಲಿ, ಅದೆಲ್ಲ ಫೇಕಾ ಇಲ್ಲಾಂದರೆ ನಿಜಾನ ಅಂತ ನಂಗೆ ಗೊತ್ತಾಗಬೇಕು. ಸ್ವಲ್ಪ ಕರ್ಪೂರ ತೊಗೊಂಡಿದ್ದೀನಿ, ಒಂದು 3 ಕರ್ಪೂರ ಮತ್ತು ಒಂದು 4 ಲವಂಗ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಬೇಕಾದರೆ ನಿಮಗೆ ಅಗತ್ಯವಿದ್ದಲ್ಲಿ ಒಂದು ಪಲಾವ್ ಎಲೆ ತೊಗೊಬೋದು, ಒಂದು ಇಲ್ಲ ಎರಡು. ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು. ಸ್ವಲ್ಪ ಪುಡಿ ಪುಡಿಯಾಗೇ ಇರಬೇಕಿದು. ನಾನು ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗೆಲ್ಲ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು, ಸ್ವಲ್ಪ ನಿಧಾನ ಆಗುತ್ತೆ. ಈಗ ಇದಕ್ಕೆ ಒಂದೆರಡು ದೀಪ ತೊಗೊಬೇಕು, ಮಣ್ಣಿನ ದೀಪ ಬರುತ್ತಲ್ಲ, ಈ ಥರ ಎರಡು ದೀಪ ತಗೊಂಡು ಇದಕ್ಕೆ ಫುಲ್ ಫಿಲ್ ಮಾಡ್ಕೊಬೇಕು. ಫುಲ್ ಫಿಲ್ ಮಾಡಿಕೊಂಡು ನಾನು ಮುಂದೆ ಇದು ಒಂದು ಸಿಕ್ಕಾಪಟ್ಟೆ ವೈರಲ್ ಆದಂತಹ ವಿಡಿಯೋ ಇದು. ನಾನು ಇದನ್ನು ನೋಡಿ ಕಾಪಿ ಮಾಡಿ ನಮಗೆ ಹೇಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲೂ ಕೂಡ ಇದೇ ರೀತಿ ಸೊಳ್ಳೆ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ನಾನು ನಿಮಗೆಲ್ಲ ಶೇರ್ ಮಾಡಬೇಕು, ಯಾವ ರೀತಿ ಸೊಳ್ಳೆ ಎಲ್ಲ ಹೋಗುತ್ತೆ ಅಂದರೆ ನಿಮಗೂ ಕೂಡ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲ ಪುಡಿ ಮಾಡಿಕೊಂಡು ಎರಡು ದೀಪಕ್ಕೆ ಹಾಕ್ಕೊಂಡಿದ್ದೀನಿ. ಈ ದೀಪದಲ್ಲಿ ಎರಡು ನೀಟಾಗಿ ಫುಲ್ಫಿಲ್ ಆಯಿತು. ಇನ್ನೂ ಜಾಸ್ತಿ ಮಾಡ್ಕೊಳ್ಬೇಕಾದ್ರೆ ಮಾಡ್ಕೊಬೋದು. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದ್ರಿಂದ ಕಮ್ಮಿ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ ತುಂಬ ತೊಗೊಂಡಿದ್ದಕ್ಕೆ ಎರಡು ದೀಪಕ್ಕೆ ಅಷ್ಟೇ ಆಗಿತ್ತು, ಸ್ವಲ್ಪ ತುಂಬಾ ಆಯಿತು. ಈಗ ಇದಕ್ಕೆ ಒಂದೆರಡು ಕರ್ಪೂರ, ಅದಕ್ಕೊಂದೆರಡು ಕರ್ಪೂರ ಹಚ್ಬಿಟ್ಟು ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಟ್ಟು ಇದು ಚೆನ್ನಾಗಿ ಉರಿಬೇಕು. ಚೆನ್ನಾಗಿ ಬತ್ತಿ ಥರ ಉರಿದ್ರೆ ಆಮೇಲೇನೋ ಹಚ್ಬೇಕಂತೆ, ಸ್ವಲ್ಪ ಹೊಗೆ ಥರ ಬರುತ್ತಂತೆ, ಸೊಳ್ಳೆ ಬತ್ತಿ ಥರ ಇದು ಕೆಲಸ ಮಾಡುತ್ತೆ ಅಂತ ಆ ವಿಡಿಯೋದಲ್ಲಿ ನೋಡಿದೆ. ಅದಕ್ಕೆ ನಾನು ಇದೇ ರೀತಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾವ ರೀತಿ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ನನಗಂತೂ ಈ ವಿಡಿಯೋಯಿಂದ ಏನೂ ಯೂಸ್ ಆಗಲಿಲ್ಲ. ನಾನು ಇದನ್ನೆಲ್ಲ ಮಾಡಿದೆ. ಇದನ್ನೆಲ್ಲ ಮಾಡೋದಕ್ಕೆ ನನಗೊಂದು ಅರ್ಧ ಗಂಟೆ ಟೈಮ್ ಆಯಿತು. ಆದರೆ ಯಾವುದೇ ಥರ ಸೊಳ್ಳೆನೂ ಹೋಗಲಿಲ್ಲ, ಏನೂ ಇಲ್ಲ. ಎಷ್ಟಿದೆಯೋ ಅಷ್ಟೇ ಇದೆ ಮನೇಲಿ ಸೊಳ್ಳೆ. ಮನೆ ತುಂಬ ಮಾತ್ರ ಚೆನ್ನಾಗಿ ಎಲ್ಲ ಸ್ಮೆಲ್ಲೆಲ್ಲ ಚೆನ್ನಾಗಿ ತುಂಬ್ಕೊಂತು. ನನಗೆ ಕೂಡ ಬಾಯೆಲ್ಲ ಒಂಥರ, ಗಂಟ್ಲೆಲ್ಲ ಒಂಥರ ಕಹಿ ಕಹಿ ಆಯಿತು. ಬೇವಿನ ಸೊಪ್ಪಿಂದಲ್ವ ಇದು, ಬೇವಿನ ಇದಕ್ಕಾದರೂ ಹೋಗುತ್ತೆ ಅಂತ ನಾನು ಅಂದ್ಕೊಂಡೆ. ಏನು ಮಾಡಿದ್ರೂ ಹೋಗಲಿಲ್ಲ. ಸಣ್ಣ ಸೊಳ್ಳೆಗಳು ಮಾತ್ರ ಹೋಗಲಿಲ್ಲ. ಮೋಸ್ಟ್ಲಿ ದಪ್ಪ ಸೊಳ್ಳೆಗಳು ಬರುತ್ತಲ್ಲ, ಅದು ಹೋಗ್ಬೋದೇನೋ ನೋಡ್ಬೋದು. ಈ ರೀತಿ ಚೆನ್ನಾಗಿ ದೀಪ ಮಾತ್ರ ಸಖತ್ತಾಗಿ ಉರಿತು ಮಾತ್ರ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದೇನು ಈ ಥರ ಉರಿತಾ ಇದೆಯಲ್ಲ, ಅಂತ ಅಂದ್ಬಿಟ್ಟು ಜಾಸ್ತಿ ಹೊತ್ತೇ ಉರೀತು, ಆದರೆ ಸೊಳ್ಳೆ ಮಾತ್ರ ಹೋಗಲಿಲ್ಲ. ಈ ದೀಪ ಉರ್ಕೊಂಡು ಉರಿಯೋದನ್ನ ನೋಡಿ ಸಂತೋಷಪಟ್ಟೆ ಅಷ್ಟೇನೆ. ಈ ವಿಡಿಯೋಯಿಂದ ನನಗೆ ಗೊತ್ತಾಗಿದ್ದೇನು ಅಂದರೆ ಇದೆಲ್ಲ ಫೇಕ್ ಅಷ್ಟೇನೆ. ಇದೆಲ್ಲ ಮಾಡೋದಕ್ಕಿಂತ ಆರಾಮಾಗೆ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಸೊಳ್ಳೆ ಇತ್ತು. ನಾನು ನಿಮಗೆ ತೋರಿಸ್ಬೇಕು ಅಂತಲೇ ಸಿಂಕಲ್ಲೆಲ್ಲ ಗಲೀಜಾಗಿತ್ತು, ಅಲ್ಲೇ ನೋಡೋಣ ಇಟ್ಟು ನೋಡೋಣ ಅಂತ ಅಂದ್ಕೊಂಡೆ. ನಾನು ಈ ರೀತಿ ಹೊಗೆ ಎಲ್ಲ ಬಂತು, ಆದರೆ ಆ ಸೊಳ್ಳೆಗಳಿಗೇನೂ ಆಗಲಿಲ್ಲ. ಒಂದು ಎರಡು ದೀಪ, ಒಂದು ದೀಪ ಆಚೆ ಇಟ್ಟು ಒಂದು ದೀಪ ಒಳಗಡೆ ಇಡೋಣ ಅಂತ ಅಂದ್ಕೊಂಡೆ. ಹಂಗೂರು ಹೋಗಲಿಲ್ಲ. ಎರಡು ದೀಪನೂ ಜೊತೆಗೆ ಇಟ್ಟಿದ್ದೆ, ನೋಡೋಣ ಬೇಗ ಬೇಗ ಎಲ್ಲ ಅಡುಗೆ ಮನೆಯಲ್ಲೆಲ್ಲ ಸಣ್ಣ ಸೊಳ್ಳೆ ಎಲ್ಲ ಆಗಿಬಿಟ್ಟಿತ್ತು, ಹೋಗಲಿ ಅಂತ ಅಂದ್ಕೊಂಡೆ, ಆದರೆ ಹೋಗಲಿಲ್ಲ. ಇದೆಲ್ಲ ಫೇಕು ಫ್ರೆಂಡ್ಸ್, ಇದೆಲ್ಲ ಸುಮ್ಮನೆ ಮಾಡಿ ಎಲ್ಲ ಟೈಮ್ ವೇಸ್ಟ್ ಮಾಡ್ಕೊಬೇಡಿ. ಇದಿಷ್ಟು ಇವತ್ತಿನ ಅಪ್ಡೇಟ್. ಎಲ್ರಿಗೂ ಬಾಯ್ ಬಾಯ್.